ಪ್ರೀತಿ, ರೆಡಿನಾ ಕಾಲೇಜ್ಗೆ? ಹಾಂ ಅಕ್ಕ, ರೆಡಿ ಆಗಿದ್ದೀನಿ. ಯಾಕೆ ನೀವು ಬರ್ತೀರಾ ಬಿಡಕ್ಕೆ? ಹೌದು, ಏಕೆ ಬೇಡವಾ? ಬೇಡ ಅಕ್ಕ, ನಿಮ್ಗೆ ಯಾಕೆ ತೊಂದರೆ? ಈಗ ಅವನೇನಿಲ್ವಲ್ಲ, ಅವ್ನ ಪಾಡ್ಗೆ ಅವ್ನು ಕಾಲೇಜ್ಗೆ ಹೋಗ್ತಿದ್ದಾನೆ. ಒಂದಿನ ಮಿಸ್ ಮಾಡ್ದಂಗೆ ಕಾಲೇಜ್ಗೆ ಹೋಗ್ತಿದ್ದಾನಂತೆ. ಏನು ತೊಂದರೆ ಇಲ್ಲ ಅಕ್ಕ, ನಾನು ಬಸ್ಸಲ್ಲಿ ಹೋಗ್ಬಿಟ್ಟು ಬರ್ತೀನಿ. ಏನು ಹೇಳ್ತಿದ್ಯಾ, ಬಸ್ಸಲ್ಲಿ ಹೋಗ್ಬಿಟ್ಟು ಬರ್ತೀಯಾ? ನಂಗೆ ಯಾಕೋ ಭಯ ಪ್ರೀತಿ. ಏನು ಇಲ್ಲ ಅಕ್ಕ, ಯಾಕೆ ಅಷ್ಟು ಹೆದರ್ಕೋತೀರಾ? ನೋಡಿ, ಇವತ್ತು ನಾನು ಹೋಗ್ಬಿಟ್ಟು ಬರ್ತೀನಲ್ವಾ, ಇವಾಗ ಏನಾದರೂ ಪ್ರಾಬ್ಲಮ್ ಆದರೆ ನಾವು ಕಂಡುಹಿಡಿಬೋದಲ್ವಾ? ನೀನು ಹೇಳೋದು ಸರಿನೇ. ಆಯ್ತು, ಹುಷಾರಾಗಿ ಹೋಗ್ಬಿಟ್ ಬಾ. ಆಯ್ತಕ್ಕ, ಏನೇ ಇದ್ರೂ ಫೋನ್ ಮಾಡ್ತೀನಿ ಆಯ್ತಾ? ಸರಿ ಆಯ್ತು, ಹುಷಾರು. ಇಷ್ಟು ದಿನ ಅಕ್ಕ ಕಾರಲ್ಲಿ ಡ್ರಾಪ್ ಮಾಡ್ತಿದ್ರು, ಏನೂ ಅನಿಸ್ತಾ ಇರಲಿಲ್ಲ. ಈ ಸುಮಾರು ದಿನ ಆಯ್ತಲ್ಲ ಬಸ್ಸಲ್ಲಿ ಓಡಾಡಿ, ಒಂಥರ ಅನಿಸ್ತಾ ಇದೆ. ವಿನಯ್ ಅಲ್ವಾ? ಮೈ ಗಾಡ್, ವಿನಯ್ ಬಸ್ಸಲ್ಲಿ ಬರ್ತಿದ್ದಾನೆ, ನನ್ನಿಂದಾನೇ ಕೂತಿದ್ದಾನೆ. ನಾನು ನೋಡಿದ್ನೋ ಇಲ್ವೋ ಅವನು?
ಏನು ಪ್ರೀತಿ, ಆಯಿತಾ? ಅಕ್ಕಂದು ಪಿಕಪ್ ಡ್ರಾಪ್ ಎಲ್ಲ ಮುಗೀತಾ? ಓಹೋ, ಬಸ್ಸಲ್ಲಿ ಬರ್ತಿದ್ಯಾ ಇವತ್ತಿಂದ? ನಾನು ಬದಲಾಗಿದ್ದೀನಿ ಅಂತನಾ? ಚಾನ್ಸೇ ಇಲ್ಲ ಕಣೆ. ನಿನಗೇನು ಗತಿ ಕಾಣಿಸ್ತೀನಿ ನೋಡು. ಇದೇ ಥರ ನಂಬಿಸ್ತೀನಿ, ನಾನು ಬದಲಾಗ್ತೀನಿ ಅನ್ನೋ ಥರನೇ ನೀನು ಪೂರ್ತಿಯಾಗಿ ನಂಬಬೇಕು. ಆಮೇಲೆ ಮಾಡೋದು ನಾನು ನಿನಗೆ.
ಏನಿದು, ಮಾತು ಆಡಿಸ್ಲಿಲ್ಲ ನನ್ನ. ಅವನ ಪಾಡ್ಗೆ ಅವ್ನು ಬಂದು ಕೂತ್ಕೊಂಡಲ್ಲ, ಏನು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ.
ಗೊತ್ತಾಗುತ್ತೆ ಗೊತ್ತಾಗುತ್ತೆ, ಈಗಲೇ ಅಲ್ಲ ಕಣೆ. ನನ್ನ ಮನೆಗೆ ಪೊಲೀಸ್ ಬರೋ ಹಾಗೆ ಮಾಡಿದೆ ಅಲ್ವಾ? ನಮ್ಮ ಅಪ್ಪ ಅಮ್ಮ ನನಗೆ ಬಾಯಿಗೆ ಬರೋಂಗೆ ಬೈಯೋ ಹಾಗೆ ಮಾಡಿದೆ ಅಲ್ವಾ? ನಮ್ಮ ಮನೆಯವ್ರಿಗೆಲ್ಲ ಅವಮಾನ ಮಾಡಿದೆ ಅಲ್ವಾ? ನಿನ್ನನ್ನು ನಾನು ಸುಮ್ಮನೆ ಬಿಡೋ ಚಾನ್ಸೇ ಇಲ್ಲ ಕಣೆ. ನನಗೆ ಮೋಸ ಮಾಡಿ ಯಾವ ಜೊತೆನ ಓಡಾಡೋಕ್ಕೆ ನನಗೆ ಇಷ್ಟೆಲ್ಲ ಅವಮಾನ ಮಾಡಿದೆ ಅಲ್ವಾ ನೀನು? ಬಿಡಲ್ಲ ಕಣೆ ಪ್ರೀತಿ, ನಿನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ ನಾನು. ಬರಲಿ, ಒಳ್ಳೆ ಟೈಮ್ ಬರುತ್ತೆ, ಅದಕ್ಕೆ ಕಾಯ್ತಾ ಇದ್ದೀನಿ. ನಾನು ಸ್ಟಾಪ್ ಬಂತು.
ಓ, ಇವನ್ ಕಾಲೇಜ್ ಇಲ್ಲೇ ಅಲ್ವಾ ಬರೋದು? ಕಾಲೇಜ್ಗೆ ಹೋಗ್ತಾ ಇದ್ದಾನೆ ಅಂದರೆ ಪ್ರೀತಮ್ ಹೇಳಿದೆಲ್ಲ ನಿಜ. ಕಾಲೇಜ್ಗೆ ಹೋಗ್ತಾ ಇದ್ದಾನೆ, ಒಂದಿನ ಮಿಸ್ ಮಾಡದೇ ಇರೋ ಹಾಗೆ. ನನ್ನ ವಿಷಯಕ್ಕೆ ಬರಲ್ಲ ಅಂದಂಗೆ ನಾನು ಇಲ್ಲೇ ಇದ್ರೆ ಅವ್ನು ನನ್ನ ಜೊತೆ ಮಾತೇ ಆಡಲಿಲ್ಲ, ನನ್ನ ಕಡೆ ನೋಡ್ಲೂ ಇಲ್ಲ ಅವನು. ಅಂದರೆ ತುಂಬ ಬದಲಾಗಿದ್ದಾನೆ. ನನ್ನ ಸಾವಾಸಕ್ಕೆ ಬರಲ್ಲ ಅಂತ ಪ್ರೀತಮ್ ಮಾತ್ರ ಹೇಳಿರೋದು ನಿಜಾನೇ. ಹೆಂಗೋ ಒಳ್ಳೇದಾಗ್ಲಿ ಕಣಪ್ಪ. ಹಲೋ ಅಕ್ಕ, ಹೇಳಿ ಅಕ್ಕ. ಹಾಂ ಪ್ರೀತಿ, ಹೋದ್ಯಾ ಕಾಲೇಜ್ ಹತ್ರ? ಏನು ತೊಂದರೆ ಆಗಿಲ್ಲ ತಾನೇ? ತೊಂದರೆ ಏನಿಲ್ಲ ಅಕ್ಕ, ಆರಾಮಾಗಿ ಬಂದೆ. ಕಾಲೇಜ್ ಹತ್ರ ಬಂದೆ ಇವಾಗ ತಾನೆ. ನಾನೇ ಕಾಲ್ ಮಾಡೋಣ ಕಾಲೇಜ್ ಹತ್ರ ಹೋದ್ಮೇಲೆ ಅನ್ಕೊಂಡೆ, ಅಷ್ಟರಲ್ಲಿ ನೀವೇ ಮಾಡಿದ್ರಿ. ಆದರೆ ಅಕ್ಕ, ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತಕ್ಕ. ಏನು ಪ್ರೀತಿ, ಏನು ಹೇಳು? ಏನಾದರೂ ಪ್ರಾಬ್ಲಮ್ ಆಯಿತಾ? ಪ್ರಾಬ್ಲಮ್ ಏನಿಲ್ಲ ಅಕ್ಕ, ನಾನು ಬಸ್ ಹತ್ಬಿಟ್ಟು ಬಂದಲ್ಲ, ಅದೇ ಬಸ್ಗೆ ವಿನಯ್ ಕೂಡ ಹತ್ತಿದ್ದ. ಏನು ವಿನಯ? ಆಮೇಲೆ ಆಮೇಲೆ ಏನೂ ಇಲ್ಲ ಅಕ್ಕ, ಅವನ ಪಾಡಿಗೆ ಅವ್ನು ಹೋಗಿ ಕೂತ್ಕೊಂಡ. ಅವ್ನು ನನ್ನ ನೋಡ್ದ ಅಂತ ಅನ್ಸುತ್ತೆ, ಬಟ್ ನನ್ನ ಜೊತೆ ಮಾತಾಡಲಿಲ್ಲ ಅಕ್ಕ. ಅವ್ನ ಪಾಡ್ಗೆ ಹೋಗಿ ಅವ್ನು ಬಸ್ ಇದು ಸೀಟಲ್ಲಿ ಕೂತ್ಕೊಂಡ. ಅವ್ನು ಸ್ಟಾಪ್ ಬರೋ ತನಕ ಸುಮ್ಮನೆ ಕೂತಿದ್ದ. ಅವ್ನು ಸ್ಟಾಪ್ ಬಂದಮೇಲೆ ಅವ್ನ ಪಾಡಿಗೆ ಅವ್ನು ಇಳಿದು ಹೋದಾಕ. ಅದೇ ಅವ್ನು ಕಾಲೇಜ್ಗೆ ಹೋಗ್ತಿದ್ದಾನಲ್ಲ, ಅದೇ ಸ್ಟಾಪು, ಅಲ್ಲಿ ಇಳಿದು ಬಂದಮೇಲೆ ಇಳಿದು ಹೋದ. ನನ್ನ ಜೊತೆ ಏನು ಮಾತು ಆಡಲಿಲ್ಲ ಅಕ್ಕ. ಏನು ಅಂತಾನೆ ಅರ್ಥ ಆಗಲಿಲ್ಲ. ನಾನು ನೋಡಿದ್ರು ಏನು ನೋಡ್ತಾ ಇರೋ ಒಂಥರ ಹೊಟ್ಟೋದ.
ಹೌದಾ? ನಿಜ ಹೇಳ್ತಿದ್ಯಾ ಪ್ರೀತಿ? ನೋಡಿದ್ರೆ ನೋಡ್ದೇ ಇರೋ ಥರ ಹೋದ್ನಾ? ಹೌದಕ್ಕ, ನನಗೆ ಆಶ್ಚರ್ಯ ಆಗೋಯ್ತು. ನನ್ಗೆ ಭಯ, ಅವನ್ನ ನೋಡಿದ ತಕ್ಷಣ ನನಗೆ ಭಯ ಆಗೋಯ್ತು. ಅಯ್ಯೋ ವಿನಯ್ ಬರ್ತಿದ್ದಾನಲ್ಲ, ಅಕ್ಕನೂ ಇಲ್ಲ ಇವತ್ತು ಅಂತ ತುಂಬ ಟೆನ್ಷನ್ ಆಗೋದೆ. ಅವ್ನು ನೋಡಿದ್ರೆ ಅವನ ಪಾಡಿಗೆ ಬಂದ. ಆ ಸೀಟ್ ಇತ್ತು ನನ್ನ ಹಿಂದೆನೆ, ಸೀಟಲ್ಲಿ ಕೂತಿದ್ದ. ಆಮೇಲೆ ಅವನ ಪಾಡಿಗೆ ಅವ್ನು ಸ್ಟಾಪ್ ಬಂದಮೇಲೆ ಇಳ್ಕೊಂಡು ಹೊಟ್ಟೋದ ಅಕ್ಕ. ನಾನು ನೋಡಿದ್ರು ನೋಡ್ದೆ ಇರೋ ಥರ ಹೊಟ್ಟೋದ ಅಕ್ಕ. ಅವ್ನು ನಿಜವಾಗ್ಲೂ ನನ್ನ ಸಾವಾಸಕ್ಕೆ ಬರಲ್ಲ ಅಂತ ಪ್ರೀತಮ್ ಹತ್ರ ಹೇಳಿದ್ ನಿಜ ಅನ್ಸುತ್ತೆ. ಏನೋ ಅಪ್ಪ, ನಂಗೆ ನಂಬಕ್ಕೆ ಆಗ್ತಾ ಇಲ್ಲ ಪ್ರೀತಿ. ಆ ಹುಡುಗನ ತುಂಬ ಕಷ್ಟ ನಂಬೋದು. ಅದು ಹೆಂಗೆ ನಂಬೋದು ಏನೋ ಅರ್ಥನೇ ಆಗ್ತಿಲ್ವಲ್ಲ ನನಗೆ. ಹಾಂ, ನನಗೂ ಹಂಗೆ ಅನ್ನಿಸ್ತಕ್ಕ. ಪ್ರೀತಮ್ ಹೇಳ್ದಾಗ ನಂಬಿಕೆ ಬಂದ್ರೂ ಎಲ್ಲೋ ಒಂದು ಕಡೆ ಡೌಟ್ ಇತ್ತು. ನೀವು ಅದನ್ನು ಹೇಳ್ದಾಗ ಹೌದು ಪಕ್ಕ ಅವ್ನು ಬದಲಾಗಿರಲ್ಲ ಅಂತಾನೆ ಅನ್ಕೊಂಡೆ. ಆದರೆ ಇವತ್ತು ಅವ್ನು ನಡ್ಕೊಂಡಿದ್ದ ರೀತಿಗೆ ನನಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನೋಡು ಪ್ರೀತಿ, ನೀನಂತೂ ಹುಷಾರಾಗಿರು, ಯಾವುದಕ್ಕೂ ಹುಷಾರಾಗಿರು. ಅವನು ಏನೋ ಬೇರೆ ಪ್ಲ್ಯಾನ್ ಮಾಡಿದಾನೆ ಅಂತ ಅನ್ಸುತ್ತೆ. ಅಟ್ಲೀಸ್ಟ್ ನೋಡಿದಾಗ ನಿನ್ನ ಜೊತೆ ಮಾತಾಡ್ಬೋದಿತ್ತಲ್ಲ ಅವ್ನು ಬದಲಾಗಿದ್ರೆ. ಹಾಯ್ ಪ್ರೀತಿ, ನನ್ಗೆ ಈ ಥರ ಎಲ್ಲ ಆಯಿತು, ನನ್ನ ಪ್ರಾಬ್ಲಮ್ ಆಯಿತು, ಬೇಜಾರು ಮಾಡ್ಕೋಬೇಡ, ಇನ್ಮೇಲೆ ನಿನ್ನ ಸಾವಾಸಕ್ಕೆ ಬರಲ್ಲ, ನನ್ನ ಪಾಡಿಗೆ ನಾನು ಓದ್ಕೊಂಡು ಇರ್ತೀನಿ, ಆ ಥರ ಏನಾದರೂ ಮಾತಾಡ್ಬೋದಿತ್ತಲ್ವ ಅವನು. ಏನು ಮಾತಾಡ್ದೆ, ಯಾಕೆ ಈ ಥರ ಹೋದ? ಏನೋ ಮಾಡ್ತಿದ್ದಾನೆ ಅವ್ನು, ದೊಡ್ಡದಾಗೆ ಪ್ಲ್ಯಾನ್ ಮಾಡ್ತಿದ್ದಾನೆ ಅನ್ಸುತ್ತೆ ಪ್ರೀತಿ. ಅವನ್ನ ನಂಬಕ್ಕಂತೂ ಹೋಗ್ಬೇಡ, ಅವ್ನು ನನ್ನ ನಂಬಲಿ ಅಂತಾನೆ ಈ ಥರ ಎಲ್ಲ ಆಡ್ತಿದ್ದಾನೆ ಅನ್ಸುತ್ತೆ. ಹೌದಾ ಅಕ್ಕ? ಏನಕ್ಕ ಮಾಡೋದೀಗ? ತಲೆ ಕೆಟ್ಟೋಗ್ತಿದೆ ನನಗೆ. ಇವನ್ ಆ ಥರ ಹೆದರ್ಸಿದ್ರೆ ಹೆದರ್ಸ್ತಾನೆ ಅಂತ ಅನ್ಕೋಬೋದು, ಚೆನ್ನಾಗಿ ಮಾತಾಡಿದ್ರೆ ಅಟ್ಲೀಸ್ಟ್ ಸುಮ್ಮನೆ ಮಾತಾಡ್ತಿದ್ದಾನೆ ಅಂತಾದ್ರೂ ಅನ್ಕೋಬೋದು. ಇವನು ಏನು ಹೇಳ್ದೆ ಈ ಥರ ಏನು ನೋಡಿದ್ರು ನೋಡದಿರೋ ಥರ ಹೋಗ್ಬಿಟ್ನಲ್ಲ, ಏನು ಮಾಡಬೇಕು ಅಂತಾನೆ ಅರ್ಥ ಆಗ್ತಿಲ್ಲ ಅಕ್ಕ. ಏನಾದರೂ ಮಾಡ್ಬಿಡ್ತಾನ? ಭಯನೂ ಆಗುತ್ತೆ. ಭಯ ಪಡ್ಬೇಕಾ, ಖುಷಿ ಪಡ್ಬೇಕಾ, ಏನೂ ಗೊತ್ತಾಗ್ತಿಲ್ಲ ಅಕ್ಕ. ನೋಡು ಪ್ರೀತಿ, ಆ ವಿಷಯದಲ್ಲಿ ಏನು ಡಿಸಿಷನ್ ತಗೊಳಕ್ಕಾಗಲ್ಲ. ಭಯನೂ ಪಡ್ಬೇಡ, ಖುಷಿನೂ ಪಡಬೇಡ, ಆಯಿತಾ? ನಿನ್ನ ಇದ್ರಲ್ಲಿ ನೀನಿರು. ಯಾವುದಕ್ಕೂ ಇನ್ಮೇಲೆ ನಾನೇ ಡ್ರಾಪ್ ಮಾಡ್ತೀನಿ. ಸಾಕು ಸಾಕು ನೀನು ಬಸ್ಸಲ್ಲಿ ಓಡಾಡಿದ್ದು. ನೋಡು, ಸುಮ್ಮನೆ ನೀನು ಅದ್ರ ಬಗ್ಗೆ ಎಲ್ಲ ನನ್ನ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ನಿಮಗೆ ತೊಂದರೆ ಆಗುತ್ತೆ ಅದು ಮಣ್ಣು ಮಸಿ ಅಂತ. ನಿನ್ನ ಸೇಫಾಗಿರೋದ್ಕಿಂತ ಬೇರೆ ಏನು ತೊಂದರೆನೂ ನನಗಾಗಲ್ಲ, ಆಯಿತಾ? ಇನ್ಮೇಲೆ ನಾಳೆಯಿಂದ ನಾನೇ ಪಿಕಪ್ ಡ್ರಾಪ್ ಮಾಡ್ತೀನಿ. ಇನ್ಮೇಲೆ ನಾಳೆಯಿಂದ ಅಲ್ಲ, ಬರುವಾಗನೂ ಅಷ್ಟೇ ನಾನೇ ಬಂದು ಕರ್ಕೊಂಬರ್ತೀನಿ. ನೀನೇನು ತಲೆ ಕೆಡ್ಸ್ಕೊಬೇಡ, ಆಯಿತಾ? ಸರಿ ಅಕ್ಕ, ಆಯಿತು ಹಾಗಿದ್ರೆ. ಸರಿ ಆಯಿತು, ಹುಷಾರು. ಕಾಲೇಜಲ್ಲಿ ಏನಾದರೂ ಇದ್ದರೆ ನಂಗೆ ಫೋನ್ ಮಾಡಿ, ಇಮ್ಮಿಡಿಯೇಟ್ ಫೋನ್ ಮಾಡ್ಬೇಕು ನೀನು, ಆಯಿತಾ? ಫೋನ್ ಚಾರ್ಜ್ ಇದೆಯಾ? ಚಾರ್ಜ್ ರೀಚಾರ್ಜ್ ಪ್ರತಿಯೊಂದು ಇಟ್ಕೊಂಡಿರು. ಏನೇ ಪ್ರಾಬ್ಲಮ್ ಆದರೂ ಯಾವುದೇ ಕ್ಷಣ ಆದರೂ ನೀನು ನನಗೆ ಇಮ್ಮಿಡಿಯೇಟ್ ಕಾಲ್ ಮಾಡು. ಅವನ್ನ ನಂಬಕ್ಕಂತೂ ಹೋಗಬೇಡ. ನೀನಾಗ ನೀನೇ ಅಂತ ಅವ್ನು ಮಾತಾಡ್ಸೋಕೆ ಹೋಗಬೇಡ. ಅವ್ನು ಮೋಸ್ಟ್ಲಿ ನೀನಾಗ ನೀನೇ ಅವನ್ನ ಮಾತಾಡ್ಸ್ಕೊಂಡು ಬರಲಿ ಅಂತಲೂ ಇರ್ಬೋದು. ಅದೇ ಆ ಥರನೂ ಪ್ಲ್ಯಾನ್ ಮಾಡಿರ್ಬೋದು ಅವನು. ಅವ್ನ ಪ್ಲ್ಯಾನ್ ಏನು ಅಂತ ನನಗೆ ಗೊತ್ತಿಲ್ಲ. ಮೋಸ್ಟ್ಲಿ ಅವ್ನು ನಾನು ಈ ಥರ ಎಲ್ಲ ಇದ್ದರೆ ಇವಳು ನನ್ನ ನಂಬ್ತಾಳೆ ಅಂತಲೂ ಇರ್ಬೋದು. ನೋಡು, ಯಾವುದು ಅಂತ ನಾವು ಕ್ಲಿಯರಾಗಿ ಹೇಳೋಕ್ಕಾಗಲ್ಲ. ನೀನಂತೂ ಅವ್ನು ಒಳ್ಳೆಯವನಾಗಿದ್ದಾನೆ, ಚೇಂಜ್ ಆಗಿದ್ದಾನೆ ವಿನಯ್ ಪಾಪ, ಆ ಥರ ಎಲ್ಲ ಅಂದ್ಕೊಳ್ಳೋಕೆ ಹೋಗಬೇಡ. ಅವ್ನ ವಿಷಯಕ್ಕಂತೂ ನೀನು ಹೋಗಲೇಬಾರದು, ಅರ್ಥ ಆಯ್ತಾ?
ಆಯ್ತಕ್ಕ, ಆಯಿತು. ಆಮೇಲೆ ವಿನಯ್ ಚೇಂಜ್ ಆಗಿದ್ದಾನೆ ಪಾಪ, ಹಾಗೆ ಹೀಗೆ ಅನ್ಕೊಂಡು ಅನ್ಬ್ಲಾಕ್ ಮಾಡೋದು, ಅವನ ಜೊತೆ ಮಾತಾಡೋದು, ಅವ್ನು ನೋಡಿದಾಗ ನೀನೇ ಹೋಗಿ ಮಾತಾಡೋದು, ಅದೆಲ್ಲ ಮಾಡಬೇಡ. ಇಷ್ಟು ದಿನ ಹೇಗಿದ್ಯೋ ಹಾಗೆ ಇರ್ಬೇಕು ಇನ್ಮೇಲೆ ನೀನು. ಅವನೇನು ಎತ್ತ ಯಾವುದು ನಮ್ಗೆ ಕ್ಲಿಯರಾಗಿ ಗೊತ್ತಿಲ್ಲ, ಅರ್ಥ ಆಯ್ತಾ? ಅವ್ನು ಚೇಂಜ್ ಆಗಿ ಬದಲಾಗಿದೆ ಒಳ್ಳೇದೇ, ಆದರೂ ನೀನು ಅವನ ಜೊತೆ ಮಾತಾಡಬಾರ್ದು, ಗೊತ್ತಾಯ್ತಾ? ಆಯ್ತಕ್ಕ, ಆಯಿತು. ಸರಿ ಸರಿ, ಆಯಿತು, ಇಡ್ಲಾ? ಹುಷಾರು. ಓಕೆ ಅಕ್ಕ, ಬಾಯ್. ಛೇ, ಈ ವಿನಯ್ ಏನು ಅಂತಾನೆ ಅರ್ಥ ಆಗ್ತಿಲ್ವಲ್ಲ. ಹಾಂ, ಅಕ್ಕ ಹೇಳ್ದಂಗೆ ನಾನು ಬದಲಾಗಿದ್ದೀನಿ ಅಂತ ಅವಳು ಪೂರ್ತಿ ನಂಬಲಿ ಅಂತ ನಾಟಕ ಮಾಡ್ತಿದ್ದಾನ? ದೇವ್ರೇ, ಭಯ ಆಗತ್ತಪ್ಪ. ಅಕ್ಕ ಹೇಳ್ದಂಗೆ ಯಾವುದೇ ಕಾರಣಕ್ಕೂ ಅವ್ನ ವಿಷಯಕ್ಕೆ ಹೋಗ್ಬಾರ್ದು ನಾನು, ಅವನ್ನ ನಂಬಲಬಾರ್ದು. ನನ್ನ ಪಾಡಿಗೆ ನಾನು ಕಾಲೇಜ್ ಮುಗಿಸ್ಕೊಂಡು ಅಕ್ಕನ ಜೊತೆ ಹೊಟ್ಟೋಗ್ತೀನಿ. ಅವ್ನು ಏನಾದರೂ ಮಾಡ್ಕೊಳ್ಳಿ. ಅವ್ನು ಬದಲಾಗಿದ್ರೆ ಒಳ್ಳೇದೇ, ನನಗೂ ಖುಷಿನೇ. ಆದರೆ ಅದನ್ನು ನಾನು ಯಾವುದೇ ರೀತಿಲಿ ವ್ಯಕ್ತಪಡ್ಸೋಕ್ಕಂತೂ ಆಗಲ್ಲ. ಯಾವುದಕ್ಕೂ ದೂರ ಇರೋದೇ ಒಳ್ಳೇದು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.